ಹಾಯ್ ನಮಸ್ಕಾರ ಎಲ್ರಿಗೂ. ಇವತ್ತು ಬಂದುಬಿಟ್ಟು Thursday. ಬೆಳಿಗ್ಗೆ ಎದ್ದು ಸ್ನಾನ ಆಗಿ ದೇವ್ರ ಪೂಜೆ ಸಹ ಆಯಿತು. ಹಾಗೆ ನಾನು ಟಿಫನ್ ಆದಮೇಲೆ ಬೀಟ್ರೂಟ್, ಕ್ಯಾರೆಟ್, ಪೊಮೊಗ್ರೆನೇಟನ್ನು ಹಾಕಿಬಿಟ್ಟು ಒಂದು ಜ್ಯೂಸನ್ನು ರೆಡಿ ಮಾಡ್ಕೊಂಡಿದ್ದೆ. ಹಾಗೆಯೇ ರಾಗಿ ಸಿರಿ ಪೌಡ್ರನ್ನು ಮಾಡಲಿಕ್ಕೆ ರಾಗಿನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಬಿಸಿಲಿಗೆ ಒಣ ಹಾಕಿದ್ದೆ. ನಿನ್ನೆ ನೈಟ್ ನಾನು ಹಾಲಿನ ಕೆನೆಗೆ ಸ್ವಲ್ಪ ಮೊಸರನ್ನ ಹಾಕಿಬಿಟ್ಟು ಓವರ್ ನೈಟ್ ಬಿಟ್ಟಿದ್ದೆ, ಇವತ್ತು ಬೆಣ್ಣೆ ತೆಗೆಯುವ ಅಂತ ಹೇಳಿಬಿಟ್ಟು. ಹಾಗೆಯೇ ಮಿಕ್ಸಿ ಜಾರನ್ನು ಬಳಸ್ಕೊಂಡು ಬೆಣ್ಣೆ ತೆಗೆಯೋದ್ರಿಂದ ಬೆಣ್ಣೆ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ಮಧ್ಯಾಹ್ನ ಲಂಚ್ಗೆ ನಾನು ಚಿಕನ್ ಕರಿಯನ್ನು ಮಾಡಿದ್ದೆ, ಹಾಗೆಯೇ ಅಕ್ಕಿರೊಟ್ಟಿ ಕೂಡ ಮಾಡ್ಕೊಂಡಿದ್ದೆ. ಹಾಗೆಯೇ ಅಕ್ಕಿರೊಟ್ಟಿ ಚೆನ್ನಾಗಿ ಬರಬೇಕಂತಂದರೆ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ನಂತರ ಅಕ್ಕಿ ಹಿಟ್ಟಿಗೆ ಆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ನುರ್ಕೊಳ್ಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಅಕ್ಕಿರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಕೈಯಲ್ಲೇ ರೊಟ್ಟಿನ ಆರಾಮಾಗಿ ತಟ್ಬೋದು. ಹಾಗೆಯೇ ಅಕ್ಕಿರೊಟ್ಟಿ ಮತ್ತು ಚಿಕನ್ ಕರಿ ಕಾಂಬಿನೇಷನ್ ತುಂಬಾ ಸೂಪರ್ ಆಗಿರುತ್ತೆ. ಇವತ್ತಿನ ಡೇ ಕೂಡ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ.